ಎಲ್ರಿಗೂ ನಮಸ್ಕಾರ, ನಾನು ನಯನ. ಬರ, ಕುಡಿಯುವ ನೀರಿನ ಸಮಸ್ಯೆ, ಕಣ್ಣ ಮುಂದೆಯೇ ಬೆಳೆದ ಬೆಳೆ ಒಣಗಿ ಹೋಗ್ತಾ ಇರೋದು, ಬೆಲೆ ಏರಿಕೆ, ಇವೆಲ್ಲದರಿಂದ ಜನಸಾಮಾನ್ಯರು ಹತಾಶರಾಗಿ ಹೋಗಿದ್ದಾರೆ. ಇದಕ್ಕೆಲ್ಲ ಕಾರಣ ಕಳೆದ ಬಾರಿ ಉಂಟಾಗಿದ್ದ ಮುಂಗಾರು ಮಳೆಯ ಕೊರತೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಳೆ ಕೊರತೆ ಉಂಟಾಗಿತ್ತು. ಕಾರಣ ಎಲ್ನಿನೋ ಎಫೆಕ್ಟ್ ಎಂದು ಹೇಳಲಾಗಿತ್ತು. ಸದ್ಯ ಆ ಎಲ್ನಿನೋ ಎಫೆಕ್ಟ್ ಕಡಿಮೆ ಆಗ್ತಾ ಇದ್ದು ಈ ವರ್ಷವಾದ್ರೂ ಉತ್ತಮ ಮಳೆಯಾಗ್ಲಿ ಅಂತ ರೈತರು ಎದುರು ನೋಡ್ತಾ ಇದ್ದಾರೆ. ಹಾಗಾದ್ರೆ ಈ ಬಾರಿಯಾದ್ರೂ ಉತ್ತಮ ಮಳೆಯಾಗುತ್ತಾ? ಕಳೆದ ಬಾರಿ ಮಳೆ ಕೊರತೆಗೆ ಕಾರಣವಾಗಿದ್ದ ಎಲ್ನಿನೋ ಈ ಬಾರಿ ಹೇಗಿದೆ? ಹವಾಮಾನ ಇಲಾಖೆ ರಿಪೋರ್ಟ್ ಏನ್ ಹೇಳುತ್ತೆ? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಬೇಸಾಯ ಮಾಡೋದಕ್ಕೆ ನೀರಿಲ್ಲ, ತೋಟಗಳಿಗೆ ನೀರಿಲ್ಲ, ಡ್ಯಾಮ್ ಅಲ್ಲಿ ನೀರಿಲ್ಲ, ಕೆರೆಯಲ್ಲಿ ನೀರಿಲ್ಲ, ಅಂತರ್ಜಲದಲ್ಲೂ ನೀರಿಲ್ಲ, ಕೊನೆ ಪಕ್ಷ ಕುಡಿಯೋದಕ್ಕಾದ್ರೂ ನೀರಿದ್ಯಾ? ಅದೂ ಇಲ್ಲ. ಹೀಗೆ ಈ ವರ್ಷ ಇದೆ ಅನ್ನೋದಕ್ಕಿಂತ ಜಾಸ್ತಿಯಾಗಿ ಇಲ್ಲ ಅನ್ನೋದನ್ನೇ ಕೇಳಿದ್ವಿ. ಇದಕ್ಕೆಲ್ಲ ಕಾರಣ ಮುಂಗಾರು ಮಳೆಯ ಕೊರತೆ. ಕಳೆದ ವರ್ಷ ಮಳೆ ಕೊರತೆಯಾಗಿದ್ರಿಂದ ಇಡೀ ವರ್ಷ ಜನರು ಪರದಾಡಿದ್ರು. ಎಲ್ಲಕ್ಕಿಂತ ಹೆಚ್ಚಾಗಿ ರೈತರು ಬಳಲಿ ಬೆಂಡಾಗಿದ್ರು. ಎಲ್ಲ ಬಿಡಿ, ಮಳೆಯ ನಾಡು ಮಲೆನಾಡಿನಲ್ಲಿಯೇ ಮಳೆಯ ಕೊರತೆ ಉಂಟಾಗಿತ್ತು. ಏಳು ತಾಲೂಕುಗಳನ್ನ ಬರಪೀಡಿತ ಅಂತ ಘೋಷಣೆ ಮಾಡಲಾಗಿತ್ತು. ಅದರಲ್ಲೂ ಇಡೀ ರಾಜ್ಯದಲ್ಲಿಯೇ ಹೆಚ್ಚು ಮಳೆ ಬೀಳುವ thirthahalli, ಹೊಸನಗರದಲ್ಲೂ ಕೂಡ ಬರಪೀಡಿತ ತಾಲೂಕುಗಳ ಪಟ್ಟಿಯಲ್ಲಿ ಸ್ಥಾನ ಪಡೆದಿದ್ದು ವಿಪರ್ಯಾಸವೇ ಸರಿ. ಅಷ್ಟಕ್ಕೂ ಕಳೆದ ಬಾರಿ ಮಳೆ ಕೊರತೆ ಉಂಟಾಗಿದ್ದು ಎಲ್ನಿನೋ ಪ್ರಭಾವದಿಂದ. ಆದ್ರೆ ಕಳೆದ ಎರಡು ದಿನದಿಂದ ಮಲೆನಾಡಿನಾದ್ಯಂತ ಉತ್ತಮ ಮಳೆಯಾಗ್ತಾ ಇದೆ. ಹಾಗಾದ್ರೆ ಎಲ್ನಿನೋ ಅಬ್ಬರ ತಗ್ಗಿತಾ, ಈ ವರ್ಷ ಉತ್ತಮ ಮಳೆಯಾಗುತ್ತಾ ಎನ್ನುವ ಪ್ರಶ್ನೆ ಎಲ್ಲರನ್ನ ಸದ್ಯ ಕಾಡ್ತಾ ಇದೆ. ಈ ವರ್ಷ ಮುಂಗಾರು ಮಳೆ ಉತ್ತಮವಾಗಿ ಬರ್ಲಿದೆ ಅಂತ ಹೇಳಲಾಗಿದೆ. ಇದು ನಿಜಕ್ಕೂ ಸಂತೋಷದ ಸುದ್ದಿ ಅಂತಾನೆ ಹೇಳ್ಬೋದು. ಇದಕ್ಕೆ ಕಾರಣ ಕಳೆದ ಬಾರಿ ಮಳೆ ಕೊರತೆಗೆ ಕಾರಣವಾಗಿದ್ದ ಎಲ್ನಿನೋ ಈ ಬಾರಿ ದುರ್ಬಲಗೊಳ್ಳಲಿದೆ ಎನ್ನುವುದು. ಎಸ್, ಎಲ್ನಿನೋ ಪರಿಣಾಮವು ಜೂನ್ ತಿಂಗಳಿಗೂ ಮೊದಲು ದುರ್ಬಲಗೊಳ್ಳಲಿದೆ. ಈ ಬಾರಿ ಮುಂಗಾರು ಮಳೆ ಚೆನ್ನಾಗಿ ಸುರಿಯಲಿದೆ ಅಂತ ಹವಾಮಾನ ತಜ್ಞರು ಹೇಳಿದ್ದಾರೆ. ಜಗತ್ತಿನಾದ್ಯಂತ ಹವಾಮಾನದ ಮೇಲೆ ಪರಿಣಾಮ ಉಂಟು ಮಾಡುವ ಎಲ್ನಿನೋ ದುರ್ಬಲಗೊಳ್ಳಲು ಶುರುವಾಗಿದೆ ಅಂತ ಎರಡು ಜಾಗತಿಕ ಸಂಸ್ಥೆಗಳು ಹೇಳಿವೆ. ಆಗಸ್ಟ್ಗೂ ಮೊದಲು ಲಾನಿನೋ ಪರಿಣಾಮ ಶುರುವಾಗಬಹುದು ಅಂತ ಹವಾಮಾನ ಸಂಸ್ಥೆಗಳು ಹೇಳ್ತಾ ಇವೆ. ಇನ್ನು ಈ ಬೆಳವಣಿಗೆಯನ್ನ ಹತ್ತಿರದಿಂದ ಗಮನಿಸ್ತಾ ಇರುವ ಭಾರತದ ಹವಾಮಾನ ತಜ್ಞರು ಜೂನ್ ಮತ್ತು ಆಗಸ್ಟ್ ನಡುವೆ ಲಾನಿನೋ ಪರಿಣಾಮ ಶುರುವಾದ್ರೆ ಹಿಂದಿನ ವರ್ಷಕ್ಕಿಂತ ಈ ವರ್ಷ ಉತ್ತಮ ಮಳೆಯಾಗಲಿದೆ ಅಂತ ಹೇಳಿದ್ದಾರೆ. ಜೂನ್ ಜುಲೈಗೆ ಲಾನಿನೋ ಪರಿಸ್ಥಿತಿ ನಿರ್ಮಾಣವಾಗುವ ಸಾಧ್ಯತೆಗಳು ಹೆಚ್ಚಿವೆ ಅಂತ ಭೂವಿಜ್ಞಾನ ಸಚಿವಾಲಯದ ಮಾಜಿ ಕಾರ್ಯದರ್ಶಿ ಮಾಧವನ್ ರಾಜೀವನ್ ಹೇಳಿದ್ದಾರೆ. ಎಲ್ನಿನೋ ಪರಿಸ್ಥಿತಿಯ ಬದಲಾಗಿ ಎಲ್ನಿನೋ ಹಾಗೂ ಲಾನಿನೋ ಎರಡೂ ಇಲ್ಲದ ಪರಿಸ್ಥಿತಿ ಬಂದ್ರೆ, ಅಂದ್ರೆ ಎನ್ಸೋ ತಟಸ್ಥ ಸ್ಥಿತಿ ಎದುರಾದ್ರೂ ಕೂಡ ಮುಂಗಾರು ಮಳೆಯು ಈ ವರ್ಷದಲ್ಲಿ ಹಿಂದಿನ ವರ್ಷಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಆಗಲಿದೆ ಅಂತ ಅಭಿಪ್ರಾಯ ವ್ಯಕ್ತಪಟ್ಟಿದ್ದಾರೆ.
ದೇಶದಲ್ಲಿ ಸುರಿಯುವ ಒಟ್ಟು ಮಳೆಯಲ್ಲಿ ಶೇಕಡ ಎಪ್ಪತ್ತರಷ್ಟು ಮಳೆ ನೈಋತ್ಯ ಮಾರುತಗಳಿಂದ ಆಗುತ್ತೆ. ಎಲ್ಲಿನೋ ಪರಿಣಾಮವು ಎನ್ಸೋ ತಟಸ್ಥ ಸ್ಥಿತಿಯಾಗಿ ಪರಿವರ್ತನೆ ಕಾಣುವ ಸಾಧ್ಯತೆ ಶೇಕಡ ಎಪ್ಪತ್ತೊಂಬತ್ತರಷ್ಟು ಇದೆ ಅಂತ ಅಮೆರಿಕದ ಎನ್ಒಎಎ ಸಂಸ್ಥೆ ಅಂದಾಜು ಮಾಡಿದೆ. ಹಾಗೆ ಜೂನ್ ಆಗಸ್ಟ್ ವೇಳೆಗೆ ಲ್ಯಾನಿನೋ ಪರಿಸ್ಥಿತಿ ನಿರ್ಮಾಣವಾಗುವ ಸಾಧ್ಯತೆಯು ಶೇಕಡ ಐವತ್ತೈದರಷ್ಟು ಇದೆ ಅಂತ ಕೂಡ ಅದು ಹೇಳಿದೆ. ಹಾಗಾಗಿ ಈ ಬಾರಿ ಉತ್ತಮ ಮುಂಗಾರು ಮಳೆಯಾಗಲಿದೆ, ಅತಿವೃಷ್ಟಿಯಾದ್ರೂ ಅಚ್ಚರಿ ಇಲ್ಲ ಅಂತ ತಜ್ಞರು ಹೇಳಿದ್ದಾರೆ. ಸದ್ಯ ಎಲ್ನಿನೋ ಪರಿಸ್ಥಿತಿ ದುರ್ಬಲಗೊಳ್ಳಲು ಶುರುವಾಗಿದೆ ಅಂತ ಐರೋಪ್ಯ ಒಕ್ಕೂಟದ ಕೊಪರ್ನಿಕಸ್ ಕ್ಲೈಮೇಟ್ ಚೇಂಜ್ ಸರ್ವಿಸ್ ಸಂಸ್ಥೆ ಖಚಿತಪಡಿಸಿದೆ. ಈ ಸಂದರ್ಭದಲ್ಲಿ ನಾವು ಯಾವುದನ್ನ ಖಚಿತವಾಗಿ ಹೇಳೋದಕ್ಕೆ ಸಾಧ್ಯವಿಲ್ಲ. ಕೆಲವು ಅಧ್ಯಯನಗಳು ಲ್ಯಾನಿನೋ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು ಅಂತ ಹೇಳ್ತಾ ಇವೆ, ಇನ್ನು ಕೆಲವು ಅಧ್ಯಯನಗಳು ಎನ್ಸೋ ತಟಸ್ಥ ಸ್ಥಿತಿ ನಿರ್ಮಾಣವಾಗಬಹುದು ಅಂತ ಹೇಳ್ತಾ ಇವೆ. ಆದ್ರೆ ಎಲ್ಲಾ ಅಧ್ಯಯನಗಳು ಎಲ್ನಿನೋ ಕೊನೆಗೊಳ್ತಾ ಇರೋದನ್ನ ಸೂಚಿಸ್ತಾ ಇವೆ. ಈ ರೀತಿಯಾಗಿ ಭಾರತೀಯ ಹವಾಮಾನ ಇಲಾಖೆ ಹಿರಿಯ ವಿಜ್ಞಾನಿ ಡಿ ಶಿವಾನಂದ್ ಪೈ ಹೇಳಿದ್ದಾರೆ. ಹಾಗಾಗಿ ಈ ಬಾರಿ ಉತ್ತಮ ಮಳೆಯಾಗೋದು ಖಚಿತ ಅಂತಾನೆ ಹೇಳ್ಬೋದು. ದೇಶದ ಜಿಡಿಪಿಗೆ ಶೇಕಡ ಹದಿನಾಲ್ಕರಷ್ಟು ಕೊಡುಗೆ ನೀಡುವ ಕೃಷಿ ಕ್ಷೇತ್ರಕ್ಕೆ ಮುಂಗಾರು ಮಳೆಯು ಬಹಳಾನೇ ಮುಖ್ಯ. ಇನ್ನು ದೇಶದಲ್ಲಿ ಸುರಿಯುವ ಒಟ್ಟು ಮಳೆಯಲ್ಲಿ ಶೇಕಡ ಎಪ್ಪತ್ತರಷ್ಟು ಮಳೆ ನೈಋತ್ಯ ಮಾರುತಗಳಿಂದಾಗಿ ಆಗುತ್ತೆ. ಹಾಗಾಗಿ ದೇಶಕ್ಕೆ ಮುಂಗಾರು ಮಾರುತಗಳು ಬಹಳಾನೇ ಮುಖ್ಯವಾಗ್ತವೆ. ಕಳೆದ ಬಾರಿ ರೈತರು ಕಂಗಾಲಾಗಿ ಹೋಗಿದ್ರು. ಈ ಬಾರಿ ಆದ್ರೂ ಮಳೆ ಬರ್ಲಿ ಅಂತ ಕೇಳ್ಕೊಳ್ತಿದ್ದಾರೆ. ಅದಕ್ಕೆ ಪೂರಕವಾಗುವಂತ ವಾತಾವರಣ ಕೂಡ ನಿರ್ಮಾಣವಾಗಿದೆ. ಕಳೆದೆರಡು ದಿನದಿಂದ ಮಲೆನಾಡು ಸೇರಿದಂತೆ ರಾಜ್ಯದ ಹಲವಾರು ಕಡೆ ಮಳೆಯಾಗ್ತಿದೆ. ತಾರಕಕ್ಕೆ ಹೋಗಿದ್ದ ತಾಪಮಾನ ಸ್ವಲ್ಪ ಮಟ್ಟಿಗೆ ಇಳಿಮುಖವಾಗಿ ತಂಪಾದ ವಾತಾವರಣ ನಿರ್ಮಾಣವಾಗಿದೆ. ಮೇ ಅಂತ್ಯದ ವೇಳೆ ಎಲ್ನಿನೋ ಪ್ರಭಾವ ತಗ್ಗಿದ್ರೆ ಜೂನ್ ತಿಂಗಳಿನಲ್ಲಿ ಉತ್ತಮ ಮಳೆಯ ನಿರೀಕ್ಷೆಯಲ್ಲಿ ಜನರು ಇದ್ದಾರೆ. ಒಂದ್ ವೇಳೆ ಮಳೆ ಬಂದಿಲ್ಲ ಅಂದ್ರೆ ಈ ಬಾರಿ ಹಾಹಾಕಾರವೇ ಉಂಟಾಗುತ್ತೆ. ಯಾಕಂದ್ರೆ ಈ ವರ್ಷವೇ ಮಳೆ ಕೊರತೆಯನ್ನ ತಡೆಯೋದಕ್ಕೆ ಸಾಧ್ಯವಾಗದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಡ್ಯಾಂಗಳಲ್ಲಿ ನೀರಿಲ್ಲದೆ ಬೆಳೆ ಬೆಳೆಯೋದಕ್ಕೂ ಸಾಧ್ಯವಾಗಿರಲಿಲ್ಲ. ಹಾಗಾಗಿ ಈ ಬಾರಿ ಬೆಳೆಗಳ ಬೆಲೆಯು ಗಗನಮುಖಿಯಾಗಿದೆ. ಇನ್ನು ವಿದ್ಯುತ್ ಅಭಾವ ಕೂಡ ಜನರನ್ನ ಕಾಡಿತು. ಎಲ್ಲಕ್ಕಿಂತ ಮುಖ್ಯವಾಗಿ ಮಳೆ ಕೊರತೆ ರಾಜ್ಯ ರಾಜ್ಯಗಳ ನಡುವೆ ಸಂಘರ್ಷಕ್ಕೂ ಕಾರಣವಾಗಿತ್ತು. ಇನ್ನು ಮಹಾನಗರಿ ಬೆಂಗಳೂರಿನಲ್ಲೂ ಕುಡಿಯುವ ನೀರಿನ ಸಮಸ್ಯೆ ಉಂಟಾಗಿ ಟ್ಯಾಂಕರ್ ಮೂಲಕ ನೀರು ಪೂರೈಸಿದ ಘಟನೆ ನಡೆದಿತ್ತು. ಹಾಗಾಗಿ ಮಳೆ ಬರಲೇಬೇಕು ಅಂತ ಜನ ಕೇಳ್ಕೊಳ್ತಿದ್ದಾರೆ. ಈಗಾಗಲೇ ಮಳೆರಾಯ ಹಲವಾರು ಕಡೆ ಎಂಟ್ರಿ ಕೊಟ್ಟಿದ್ದು, ಮಳೆ ಇದೇ ರೀತಿ ಮುಂದುವರಿಯಲಿ ಅಂತ ರೈತರು ಕೇಳ್ಕೊಳ್ತಿದ್ದಾರೆ. ಈ ವರ್ಷ ಉತ್ತಮ ವರ್ಷಧಾರಿಯಾಗಿ ಡ್ಯಾಂಗಳೆಲ್ಲ ಭರ್ತಿಯಾಗಲಿ, ರೈತರಿಗೂ ಬೆಳೆ ಬೆಳೆಯುವುದಕ್ಕೆ ಅನುಕೂಲವಾಗಲಿ, ದೇಶವು ಸಮೃದ್ಧವಾಗಲಿ ಎನ್ನುವುದೇ ಎಲ್ಲರ ಆಶಯ.